ಆತ್ಮೀಯ ವೀಕ್ಷಕರೇ, hosadigantha digital ಚಾನೆಲ್ನ ನಮ್ ಸಂಪ್ರದಾಯ ನಮ್ ಸೈನ್ಸ್ ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಶ್ರಾವಣ ಮಾಸ ಹಾಗೂ ಭಾದ್ರಪದ ಮಾಸ ಅಂತಂದ್ರೇನೆ ಅದು ಹಬ್ಬಗಳ ಮಾಸವಾಗಿದೆ. ಶ್ರಾವಣ ಬಂದಾಗಿದೆ. ಆಷಾಢ ಮಾಸದ ಕಡೆಯ ಅಮಾವಾಸ್ಯೆಯಂದು ಭೀಮನ ಅಮಾವಾಸ್ಯೆ ವ್ರತವನ್ನ ಮಾಡಿದ ನಂತರ ಶ್ರಾವಣದಲ್ಲಿ ಬರುವಂತಹ ಮೊದಲ ಹಬ್ಬ Nagara Panchami. ಈ ಹಬ್ಬವನ್ನ ವಿಶೇಷವಾದ ಭಯ ಭಕ್ತಿಯಿಂದ ಹಾಗೇನೆ ಮಡಿಯಿಂದ ಈ ನಾಗರ ಪಂಚಮಿಯನ್ನ ಆಚರಿಸ್ತಾರೆ. ಈ ನಾಗರ ಪಂಚಮಿಗೆ ಗರುಡ ಪಂಚಮಿ ಹಾಗೇನೆ ಕೆಲವು ಕಡೆ ಜೋಕಾಲಿ ಹಬ್ಬ ಅಂತ ಕೂಡ ಕರೀತಾರೆ. ಉಳಿದೆಲ್ಲ ಹಬ್ಬಗಳಿಗಿಂತ ಈ Nagara Panchami ಹಬ್ಬವನ್ನ ಅತ್ಯಂತ ಮಡಿಯಿಂದ ಆಚರಿಸ್ತಾರೆ. ಈ ದಿನ ತಯಾರಾಗೋ ಎಲ್ಲ ಅಡಿಗೆ ಕೂಡ ಬಹಳ ಮಡಿಯಿಂದ, ಬಹಳ ಆಸ್ಥೆಯಿಂದ ತಯಾರಾಗುತ್ತೆ. ಯಾವುದೇ ಕರಿದ ತಿಂಡಿಯನ್ನ ಆ ದಿನ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ನಾಗರ ಇದು ನಮ್ಮ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಸಂಬಂಧಪಟ್ಟದ್ದು. ಹಾಗೇನೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧಿಸುವ ಯಾವುದೇ ಹಬ್ಬವಾದರೂ ಆ ದಿನ ಕರಿದ ತಿಂಡಿಯನ್ನ ಮಾಡೋದಿಲ್ಲ. ಹಾಗೇನೆ ಒಗ್ಗರಣೆಯ ಘಾಟು ಸುಬ್ರಹ್ಮಣ್ಯನಿಗೆ ಒಪ್ಪೋದಿಲ್ಲ ಅಂತ ಹೇಳಿ ಆ ದಿನ ಒಗ್ಗರಣೆ ಕೂಡ ಹಾಕೋದಿಲ್ಲ. ಹಾಗಾಗಿ ಆ ದಿನ ವಿಶೇಷವಾಗಿ ನಾಗರ ಪಂಚಮಿಯ ದಿನ ವಿಶೇಷವಾಗಿ ಬೇಯಿಸಿದ ಪದಾರ್ಥಗಳನ್ನ ತಯಾರಿಸಲಾಗತ್ತೆ. ಉದಾಹರಣೆಗೆ ಕುಚ್ಚಿದ ಕಡುಬು, ಆವಿ ಕಡುಬು, ನುಚ್ಚಿನುಂಡೆ, ಇಡ್ಲಿ ಈ ರೀತಿಯ ಪದಾರ್ಥಗಳನ್ನ ಮಾಡಿ ನೈವೇದ್ಯವನ್ನ ಮಾಡ್ತಾರೆ. Nagara Panchami ವಿಶೇಷವಾಗಿ ಇದು ಒಡ ಹುಟ್ಟಿದವರ ಹಬ್ಬ ಅಂತಾನೆ ಹೇಳಲಾಗತ್ತೆ. ಆ ದಿನ ಬೆಳ್ಳಂ ಬೆಳಗ್ಗೆನೆ ಮನೆಯವರೆಲ್ಲ ಎದ್ದು ಸ್ನಾನ ಮಾಡಿ ಮಡಿಯುಟ್ಟು ಮನೆಯ ಸಮೀಪದಲ್ಲಿರುವಂತಹ ಅಶ್ವತ್ಥ ಕಟ್ಟೆಗೆ ಹೋಗಿ ಅಲ್ಲಿರುವ ನಾಗರ ಕಲ್ಲಿಗೆ ಅಭಿಷೇಕವನ್ನ ಮಾಡಿ ನೈವೇದ್ಯವನ್ನ ಮಾಡೋ ಪದ್ಧತಿ ಇದೆ. ಕೆಲವರಿಗೆ ಕಲ್ಲಿನ ನಾಗರಕ್ಕೆ ಪೂಜೆ ಮಾಡುವ ಪದ್ಧತಿ ಇದ್ರೆ, ಕೆಲವರಿಗೆ ಮನೆಯಲ್ಲಿಯೇ ನಾಗಪ್ಪನ ಪೂಜೆ ಮಾಡುವ ಪದ್ಧತಿ ಇರುತ್ತೆ. ಅಂಥವರು ಹುತ್ತದ ಮಣ್ಣಿನ ಜೊತೆಗೆ ಅಕ್ಕಿ ಹಿಟ್ಟಿನಿಂದ ನಾಗ ದೇವತೆಯನ್ನ ಬರೆದು ಅದಕ್ಕೆ ಪೂಜೆಯನ್ನ ಸಲ್ಲಿಸ್ತಾರೆ. ಇನ್ನು ಕೆಲವರು ಪಂಚಲೋಹ ಅಥವಾ ಬೆಳ್ಳಿಯ ನಾಗಪ್ಪನನ್ನ ಪ್ರತಿಷ್ಠಾಪಿಸಿ ಆ ವಿಗ್ರಹಕ್ಕೆ ಹಾಲಿನ ತನಿ ಎರೆದು ನೈವೇದ್ಯವನ್ನ ಮಾಡಿ ನಾಗರ ಪಂಚಮಿಯನ್ನ ಆಚರಿಸ್ತಾರೆ. ಇನ್ನು ಕೆಲವರ ಪದ್ಧತಿಯ ಪ್ರಕಾರ ಹಾವಿನ ಹುತ್ತಕ್ಕೆ ತನಿ ಎರೆಯೋದು ಕೂಡ ಉಂಟು. ಇನ್ನು ಉತ್ತರ ಕರ್ನಾಟಕದಲ್ಲಿ ನಿಜವಾದ ಹಾವಿಗೆ ತನಿ ಎರೆಯುವ ಅಥವಾ ಹಾವಿಗೆ ಹಾಲನ್ನ ನೈವೇದ್ಯ ಮಾಡುವಂತಹ ಪದ್ಧತಿ ಕೂಡ ಇದೆ. ಈಗೀಗ ಅದು ಪ್ರಾಣಿ ದಯಾ ಸಂಘ ಅಥವಾ ಹಾವಿಗೆ ಅದರಿಂದ ಅಪಾಯ ಅಂತ ಹೇಳಿ ಅದನ್ನ ಕಡಿಮೆಗೊಳಿಸಿ ಮನೆಯಲ್ಲಿಯೇ ಪೂಜೆ ಮಾಡುವ ಪದ್ಧತಿಯನ್ನ ಅವರೀಗ ರೂಢಿಸಿಕೊಂಡಿದ್ದಾರೆ. Nagara Panchami ದಿನ ನಾಗರ ಕಲ್ಲಿಗೆ ಅಥವಾ ಮನೆಯಲ್ಲಿರುವ ನಾಗದೇವನ ವಿಗ್ರಹಕ್ಕೆ ಹಸಿ ಹಾಲು, ತುಪ್ಪ, ಎಳನೀರು, ಅಕ್ಕಿ ಹಿಟ್ಟು ಜೊತೆಗೆ ಕೆಲವರಲ್ಲಿ ಅರಳನ್ನ ಕೂಡ ಸೇರಿಸಿ ತನಿ ಎರೆಯುವ ಅಭ್ಯಾಸ ಅಥವಾ ಪದ್ಧತಿ ಇರುತ್ತೆ. ನೈವೇದ್ಯಕ್ಕೆ ವಿಶೇಷವಾಗಿ ಎಳ್ಳಿನಿಂದ ಮಾಡಿರುವಂತಹ ಚಿಗಿಳಿ ಉಂಡೆ, ಅಕ್ಕಿ ಹಿಟ್ಟಿನ ಉಂಡೆ, ಹಾಗೇನೆ ಬೆಲ್ಲದಿಂದ ತಯಾರಿಸಿರುವಂತಹ ತಂಬಿಟ್ಟು ಇವುಗಳನ್ನ ನೈವೇದ್ಯ ಮಾಡಲಾಗತ್ತೆ. ಹೀಗೆ ಮನೆಯವರೆಲ್ಲ ಸೇರಿ ನಾಗಪ್ಪನಿಗೆ ತನಿ ಎರೆದು ನಂತರ ಅಕ್ಕ ತಂಗೀರು, ಅಣ್ಣ ತಮ್ಮಂದರಿಗೆ ಆ ತನಿ ಎರೆದ ಹಾಲಿನಿಂದ ಅವರ ಬದುಕು ಬೆನ್ನು ತಣ್ಣಗಿರಲಿ ಅಂತ ಹೇಳಿ ಆ ಹಾಲನ್ನ ಅವರ ಬೆನ್ನಿಗೆ ಹಚ್ಚಿ ಹಾರೈಸುವುದು ನಮ್ಮ ಪದ್ಧತಿ ಹಾಗೂ ಸಂಪ್ರದಾಯದಲ್ಲಿದೆ. ಹಾಗಾಗಿ ಆ ದಿನ ಅಂದರೆ ನಾಗರ ಪಂಚಮಿಯ ದಿನ ಸಹೋದರರು ಎಷ್ಟೇ ದೂರದಲ್ಲಿರಲಿ, ಎಲ್ಲೇ ಇರಲಿ, ಆ ದಿನ ತಮ್ಮ ಸಹೋದರಿಯರ ಅಕ್ಕ ತಂಗಿಯರ ಮನೆಗೆ ಬಂದು ಬೆನ್ನನ್ನು ತೊಳಸಿಕೊಳ್ಳುವ ವಾಡಿಕೆ ಇವತ್ತಿಗೂ ಇದೆ. ಹಾಗೇನೆ ಅವರು ಆ ದಿನ ತಮ್ಮ ಸಹೋದರಿಯರಿಗೆ ಕಾಣಿಕೆಯನ್ನು ಕೊಡುವಂತಹ ಪದ್ಧತಿ ಕೂಡ ಇದೆ. Nagara Panchami ಹೆಸರೇ ಹೇಳೋ ಹಾಗೆ ಇದು ಹಾವು, ಸರ್ಪ, ನಾಗರ ದೇವತೆ, ನಾಗದೇವತೆಯನ್ನ ಪೂಜಿಸುವ ಹಬ್ಬ. ಯಾಕೆ ನಾಗದೇವತೆಯನ್ನ ಈ ದಿನ ಪೂಜಿಸಬೇಕು? ಇದಕ್ಕೆ ಪುರಾಣದಲ್ಲಿ ಬೇಕಾದಷ್ಟು ಕಥೆಗಳಿದೆ. ಹಾಗೇನೆ ಜನಪದ ಕಥೆಗಳು ಕೂಡ ಇದಕ್ಕೆ ತಳಕು ಹಾಕಿಕೊಂಡಿವೆ. ನಮ್ಮ ಧರ್ಮದಲ್ಲಿ ಪ್ರತಿಯೊಂದು ಹಬ್ಬದಲ್ಲಿ, ಪ್ರತಿಯೊಂದು ಆಚರಣೆಯಲ್ಲಿ ನಾವು ಪ್ರಕೃತಿಗೆ ಸಂಬಂಧಿಸಿದ ಚರಾಚರ ವಸ್ತುಗಳನ್ನ ಪೂಜಿಸ್ತಾ ಬಂದಿದ್ದೇವೆ. ಉದಾಹರಣೆಗೆ ಯಾವುದೇ ಪ್ರಾಣಿಯಾಗಿರಬಹುದು, ಪಕ್ಷಿಯಾಗಿರಬಹುದು, ಸರೀಸೃಪಗಳಾಗಿರಬಹುದು, ಸಸ್ತನಿಗಳಾಗಿರಬಹುದು, ಮರ, ಗಿಡ, ಸಸ್ಯ ಇವೆಲ್ಲವೂ ನಮ್ಮ ಪೂಜೆಯ ಪಾಲ್ಗೊಳ್ಳುವಿಕೆಯಲ್ಲಿ ಇವೆ. ಇದು ನಾವು ಮನುಷ್ಯರು ನಮ್ಮ ಪರಿಸರಕ್ಕೆ, ನಮ್ಮ ಜೊತೆ ಇರುವ ಇನ್ನಿತರ ಜೀವಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂತಹ ಪರಿ. ಹಾಗಾದ್ರೆ ಈ Nagara Panchami ಕುರಿತು ನಮ್ಮ ಪುರಾಣಗಳಲ್ಲಿ ಯಾವ ಯಾವ ಕಥೆಗಳಿವೆ ಅನ್ನೋದನ್ನ ನೋಡೋಣ. ಸರ್ಪಗಳು ಒಮ್ಮೆ ಲೋಕಹಿಂಸಕವಾಗಿದ್ದಾಗ ಚತುರ್ಮುಖ ಬ್ರಹ್ಮದೇವರು ನೀವೆಲ್ಲ ಸಾಯಿರಿ ಅಂತ ಶಪಿಸಿದ್ರಂತೆ. ಆಗ ಸರ್ಪಗಳೆಲ್ಲ ತಮ್ಮ ತಪ್ಪಿನ ಅರಿವಾಗಿ ಬ್ರಹ್ಮದೇವರಲ್ಲಿ ಕ್ಷಮೆಯನ್ನ ಯಾಚಿಸಿದಾಗ ಬ್ರಹ್ಮ ಅವರನ್ನು ಸುರಕ್ಷಿತವಾಗಿರಿ ಅಂತ ಅನುಗ್ರಹಿಸಲ್ಪಟ್ಟ ದಿನ ಈ ದಿನ ಅಂತ ಹೇಳಿ ನಾಗರ ಪಂಚಮಿಯನ್ನ ಆಚರಿಸ್ತಾರೆ. ಇನ್ನು ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ತಕ್ಷಕ ಅನ್ನೋ ಸರ್ಪ ಕಾರಣ ಅಂತ ತಿಳಿದು ಭೂಲೋಕದಲ್ಲಿ ಸರ್ಪ ಕುಲವನ್ನೇ ನಿರ್ನಾಮ ಮಾಡೋದಕ್ಕೆ ಸರ್ಪಯಜ್ಞವನ್ನ ಆರಂಭಿಸ್ತಾನೆ. ಆ ಸಂದರ್ಭದಲ್ಲಿ ಸರ್ಪಗಳ ದೂರ ಬಂಧುವಾದ ಆಸ್ತಿಕ ಋಷಿ ಅನ್ನೋರು ಈ ಸರ್ಪಯಜ್ಞ ಮಾಡುವ ಜನಮೇಜಯ ರಾಜನ ಮನವನ್ನ ಒಲಿಸಿ ಸರ್ಪಯಾಗವನ್ನ ನಿಲ್ಲಿಸಿ ಸರ್ಪಹರಣವನ್ನ ನಿಲ್ಲಿಸ್ತಾರೆ. ಜನಮೇಜಯ ಆಸ್ತಿಕನ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನು ನಿಲ್ಲಿಸಿದ್ದು ಇದೇ ಪಂಚಮಿಯ ದಿನ ಅಂತ ಹೇಳಿ ನಾಗರ ಪಂಚಮಿಯನ್ನ ಆಚರಿಸ್ತಾರೆ. ಅದೇ ರೀತಿ ಜನಪದ ಕಥೆಯೊಂದರ ಪ್ರಕಾರ ನಾಲ್ಕು ಜನ ಅಣ್ಣಂದ್ರು ಮತ್ತು ಅವರ ಮುದ್ದಿನ ತಂಗಿ ಒಟ್ಟಿಗೆ ನಾಗರ ಪಂಚಮಿಯಂದು ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿದ್ದಾಗ ಅದೆಲ್ಲಿಂದಲೋ ಬಂದ ಒಂದು ನಾಗರ ಹಾವು ನಾಲ್ಕು ಜನ ಅಣ್ಣಂದ್ರನ್ನ ಬಲಿ ತಗೊಳ್ಳುತ್ತೆ. ಅಣ್ಣಂದ್ರ ಅಕಾಲಿಕ ಮರಣವನ್ನ ತಡೆಯಲಾರದೆ ನಾಲ್ಕು ಜನ ಅಣ್ಣಂದ್ರಲ್ಲಿ ಒಬ್ಬರನ್ನಾದ್ರೂ ಬದುಕಿಸ್ಕೊಡು ಅಂತ ಹಾವಿನೊಂದಿಗೆ ಆಕೆ ಬಹಳವಾಗಿ ಬೇಡಿಕೊಳ್ತಾಳೆ. ಆಕೆ ಕೋರಿಕೆಯನ್ನ ಮನ್ನಿಸಿ ಆ ನಾಗರ ಹಾವು ಒಬ್ಬ ಅಣ್ಣನನ್ನ ಬದುಕಿಸಿಕೊಡುತ್ತೆ. ನಂತರ ಅಣ್ಣ ತಂಗಿ ಇಬ್ಬರು ಸೇರಿ ನಾಗರ ಪಂಚಮಿಯನ್ನ ಸಂಭ್ರಮದಿಂದ ಆಚರಿಸ್ತಾರೆ ಅನ್ನೋದು ಒಂದು ಜನಪದ ಕಥೆ ಕೂಡ ನಮಗೆ ಲಭ್ಯವಾಗುತ್ತೆ. ಇನ್ನು ಭಾಗವತದಲ್ಲಿ ಹೇಳಿರೋ ಪ್ರಕಾರ ಪುಟ್ಟ ಬಾಲಕ ಶ್ರೀಕೃಷ್ಣ ತನ್ನ ಗೆಳೆಯರೊಂದಿಗೆ ಯಮುನಾ ನದಿಯ ತೀರದಲ್ಲಿ ಆಡ್ತಾ ಇದ್ದಾಗ ಆತನ ಚೆಂಡು ನದಿಯೊಳಗೆ ಬೀಳುತ್ತೆ. ಆ ಚೆಂಡನ್ನ ಎತ್ಕೊಳ್ಳೋದಕ್ಕೆ ಕೃಷ್ಣ ನದಿಯೊಳಗೆ ಇಳಿದಾಗ ಕಾಳಿಯ ಅನ್ನೋ ಹಾವು ಅವನ ಮೇಲೆ ಆಕ್ರಮಣವನ್ನ ಮಾಡುತ್ತೆ. ಆಗ ಕೃಷ್ಣ ಹಾವಿನ ವಿರುದ್ಧ ಹೋರಾಡಿ ಅದರ ಹೆಡೆಮುರಿ ಕಟ್ತಾನೆ. ಕೃಷ್ಣನ ಬಲವನ್ನ ಕಂಡ ಆ ಹಾವು ಈತ ಸಾಮಾನ್ಯ ಬಾಲಕನಲ್ಲ ಅಂತ ಅರಿತು ತನ್ನನ್ನು ಕೊಲ್ಲಬಾರದು ಅಂತ ಬೇಡಿಕೊಳ್ಳುತ್ತೆ. ಕೃಷ್ಣ ಕೂಡ ಇನ್ನು ಮುಂದೆ ಜನರಿಗೆ ಯಾವುದೇ ರೀತಿಯ ತೊಂದರೆಯನ್ನ ಕೊಡಬಾರದು ಅಂತ ಎಚ್ಚರಿಕೆಯನ್ನ ಹೇಳಿ ಹಾವನ್ನ ಬಿಟ್ಟು ಬಿಡ್ತಾನೆ. ಕೃಷ್ಣನು ಆ ಕಾಳಿಯ ಅನ್ನೋ ಒಂದು ಭಯಾನಕ ಸರ್ಪವನ್ನ ಗೆದ್ದ ದಿನ ಶ್ರಾವಣ ಶುಕ್ಲ ಪಂಚಮಿಯಾದ್ರಿಂದ ಆ ದಿನವನ್ನ ನೆನಪಿಸಿಕೊಳ್ಳುವ ಸಲುವಾಗಿ ಪ್ರತಿ ವರ್ಷ Nagara Panchami ಅಂತ ಆಚರಿಸಲಾಗತ್ತೆ. ನೋಡುದ್ರಾ, Nagara Panchami ಕುರಿತಾಗಿ ಎಷ್ಟೊಂದು ಪುರಾಣ ಕಥೆಗಳು ಹಾಗೂ ಜನಪದ ಕಥೆ ನಮಗೆ ಲಭ್ಯವಾಗತ್ತೆ. ಇನ್ನು ಆಷಾಢ ಮಾಸದಲ್ಲಿ ರೈತರು ತಮ್ಮ ಹೊಲಗಳಲ್ಲಿ ಬಿತ್ತಿದ ಬೀಜಗಳು ಮೊಳಕೆಯೊಡೆದು ಪೈರಾಗಿ ಬೆಳೆದಿರತ್ತೆ. ಹಾಗೆ ಬೆಳೆದ ಪೈರನ್ನ ಇಲಿಗಳು ತಿಂದು ರೈತನಿಗೆ ನಷ್ಟವನ್ನ ಉಂಟು ಮಾಡುತ್ತೆ. ಅಂತಹ ನೂರಾರು ಇಲಿಗಳನ್ನ ಒಮ್ಮೆನೇ ನಾಶ ಮಾಡೋದು ಕೃಷಿಕರಿಗೆ ಕಷ್ಟ ಸಾಧ್ಯ. ಆ ಕೆಲಸವನ್ನ ಪ್ರಾಕೃತಿಕವಾಗಿ ಹಾವುಗಳೇ ಮಾಡಿ ಮುಗಿಸುತ್ತೆ. ಅದೇ ಕಾರಣದಿಂದ ಹಾವುಗಳನ್ನ ರೈತನ ಮಿತ್ರ ಅಂತ ಕೂಡ ಕರೀತಾರೆ. ಹೀಗೆ ತಮ್ಮ ಬೆಳೆಯನ್ನ ಕಾಪಾಡಿದ್ದಕ್ಕೆ ಋಣ ಸಂದಾಯ ಮಾಡಲು ಕೃತಜ್ಞತಾಪೂರ್ವಕವಾಗಿ ಹುತ್ತಕ್ಕೆ ತನಿ ಎರಿತಾರೆ ಎನ್ನಲಾಗಿದೆ. ಇನ್ನು ಕರಾವಳಿ ಹಾಗೇನೆ ದಕ್ಷಿಣ ಕನ್ನಡದಲ್ಲಿ ನಾಗತಂಬೂಲ ಅಂತ ಹೇಳಿ ಇದನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಕೆಲವರು ತಿಂಗಳ ಪೂರ್ತಿ ಉಪವಾಸ ಮಾಡಿ ನಂತರ ನಾಗರ ಪಂಚಮಿಯಂದು ಊಟ ಮಾಡುವ ಪದ್ಧತಿಯನ್ನ ಕೂಡ ಇಟ್ಕೊಳ್ತಾರೆ. ಆ ದಿನ ಕುಟುಂಬದವರೆಲ್ಲ ಸೇರಿ ಹಬ್ಬವನ್ನ ಮಾಡ್ತಾರೆ. ಈ ಪಂಚಮಿಯಂದು ಸಂಜೆ ವೇಳೆ ಹತ್ತಿರದ ಮರಗಳಿಗೆ ಜೋಕಾಲಿಯನ್ನ ಕಟ್ಟಿ ಎಲ್ಲರೂ ಉಯ್ಯಾಲೆ ಆಡೋದು ಮತ್ತೊಂದು ಪದ್ಧತಿ. ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಇದು ರೂಢಿಯಲ್ಲಿದೆ. ಮೈದಾನಗಳಲ್ಲಿ ವಿಶೇಷವಾಗಿ ಸಿದ್ಧಪಡಿಸಿದ ಜೋಕಾಲಿಗಳಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳು ಜೊತೆಗೆ ನಿಂಬೆಹಣ್ಣು ಎಸೆಯುವ, ಭಾರದ ಗುಂಡು ಕಲ್ಲನ್ನ ಎತ್ತೋದು, ಹೀಗೆ ವಿಧ ವಿಧವಾದ ಸ್ಪರ್ಧೆಗಳನ್ನ ಏರ್ಪಡಿಸಿ ವಿಜೇತರಿಗೆ ಬಹುಮಾನಗಳನ್ನ ನೀಡಿ ಗ್ರಾಮೀಣ ಕಲೆಗಳನ್ನ ಉಳಿಸಿಕೊಳ್ಳುವ ಹಬ್ಬ ಕೂಡ Nagara Panchami. ಇನ್ನು ನಾಗದೇವತೆಯಂತೂ ಕೇಳೋದೇ ಬೇಡ, ನಮ್ಮೆಲ್ಲ ದೇವರುಗಳ ಮೇಲೆ ವಿಜೃಂಭಿಸ್ತಾ ಇರ್ತಾನೆ. ಶಿವನ ಆಭರಣವಾಗಿ, ವಿಷ್ಣುವಿನ ಶಯನವಾಗಿ, ಗಣಪತಿಯ ಹೊಟ್ಟೆಯ ಸುತ್ತ ಸುತ್ತಿರುವ ಆಭರಣವಾಗಿ, ಹಾಗೇನೆ ಸಮುದ್ರ ಮಂಥನದಲ್ಲಿ ಪರ್ವತವನ್ನ ಕಡೆಯುವ ಕಡುಗೋಲು ಆ ರೀತಿಯಾಗಿ ಹಗ್ಗವಾಗಿ ಕೂಡ ನಾಗದೇವತೆಯನ್ನ ನಾವು ನೋಡ್ತೇವೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ಈ ಶ್ಲೋಕ ನಾಗದೇವನ ವಿವಿಧ ಹೆಸರುಗಳನ್ನ ಹೇಳುತ್ತೆ. ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ, ಹೀಗೆ ಒಂಬತ್ತು ಜಾತಿಯ ನಾಗಗಳ ಆರಾಧನೆಯನ್ನ ಈ ನಾಗರ ಪಂಚಮಿಯಂದು ಮಾಡಲಾಗತ್ತೆ. ಹಾಗಾಗಿ ಈ ದಿನ ಈ ಶ್ಲೋಕವನ್ನ ಪಠಿಸುವುದು ವಿಶೇಷವಾಗಿರುತ್ತೆ. ಆದರೆ ನಮ್ಮ ವಿಜ್ಞಾನ ಈ ಹಾವಿಗೆ ಹಾಲೆರೆಯೋದನ್ನ ಖಂಡಿತ ಒಪ್ಪೋದಿಲ್ಲ. ಹಾವುಗಳು ಹಾಲು ಕುಡಿಯತ್ತೆ, ದ್ವೇಷವನ್ನ ಸಾಧಿಸುತ್ತೆ, ಹಾವು ಮನುಷ್ಯ ರೂಪವನ್ನ ತಾಳುತ್ತೆ, ಹಾವಿನ ತಲೆಯ ಮೇಲೆ ಮಣಿ ಅಂಥದ್ದೇನೋ ಒಂದಿರುತ್ತೆ. ಇದ್ಯಾವುದನ್ನು ನಮ್ಮ ವಿಜ್ಞಾನ ದೃಢೀಕರಿಸುವುದಿಲ್ಲ. ಇದೆಲ್ಲ ಕೇವಲ ಫ್ಯಾಂಟಸಿ ಅಂತ ಹೇಳುತ್ತೆ ನಮ್ಮ ವಿಜ್ಞಾನ. ಜೊತೆಗೆ ಹುತ್ತಕ್ಕೆ ಹಾಲೆರೆಯೋದು, ಹುತ್ತದಲ್ಲಿ ಇರುವಂತಹ ಗೆದ್ದಲು, ಇರುವೆ ಅಥವಾ ಹುತ್ತದಲ್ಲಿ ವಾಸಿಸಿರುವಂತಹ ಹಾವಿಗೂ ಕೂಡ ಜೀವಕ್ಕೆ ಇದು ಮಾರಕ ಅಂತ ನಮ್ಮ ವಿಜ್ಞಾನ ಹೇಳುತ್ತೆ. ವಿಜ್ಞಾನ ಇಷ್ಟೊಂದು ಸಾಕ್ಷ್ಯವನ್ನ ನಮಗೆ ನೀಡುವಾಗ ನಾವು ನಮ್ಮ ಸಂಪ್ರದಾಯವನ್ನ ಖಂಡಿತ ಬಿಟ್ಟುಕೊಡದೆ ಕಲ್ಲಿನ ನಾಗರಕ್ಕೆ ಅಥವಾ ಮನೆಯಲ್ಲಿಯೇ ಬೆಳ್ಳಿ ನಾಗಪ್ಪನಿಗೆ ಹಾಲನ್ನ ಎರೆದು ನಮ್ಮ ನಾಗರ ಪಂಚಮಿಯನ್ನ ಆಚರಿಸೋಣ ಅಲ್ವಾ? ಜೊತೆಗೆ ತನಿ ಎರೆಯೋದು ಅಂತಂದ್ರೆ ತನಿ ಚಿಕ್ಕದಾಗಿ ಹಾಲನ್ನ ಎರೆಯೋದು. ಲೀಟರ್ಗಟ್ಟಲೆ ಹಾಲನ್ನ ಖಂಡಿತವಾಗೂ ಆ ಕಲ್ಲಿನ ನಾಗರಕ್ಕಾಗಲಿ ಅಥವಾ ಮನೆಯಲ್ಲಿ ಆ ಅಭಿಷೇಕಕ್ಕೆ ಬಳಸೋದಾಗ್ಲಿ ಬೇಕಾಗಿಲ್ಲ. ಒಂದು ಉದ್ಧರಣೆಯಲ್ಲಿ ಹಾಲನ್ನು ತೆಗೆದುಕೊಂಡು ತನಿ ಎರೆದ್ರೂ ಕೂಡ ನಾಗಪ್ಪ ಖಂಡಿತವಾಗೂ ಸ್ವೀಕರಿಸ್ತಾನೆ. ಒಟ್ಟಿನಲ್ಲಿ ಭಕ್ತಿಯಿಂದ ನಾವು ನಾಗಪ್ಪನಿಗೆ ತನಿ ಎರೆದು ನಾಗರ ಪಂಚಮಿಯನ್ನ ಆಚರಿಸಬಹುದು.
ಇದನ್ನ ಗರುಡ ಪಂಚಮಿ ಅಂತ ಕೂಡ ಕರೀತಾರೆ. ಈ ದಿನ ಗರುಡ ದೇವರು ದೇವಲೋಕದಿಂದ ಅಮೃತವನ್ನ ತಂದು ತನ್ನ ತಾಯಿ ವಿನೀತೆಯನ್ನ ದಾಸ್ಯದಿಂದ ಮುಕ್ತಿ ಮಾಡಿದ ದಿನ ಅಂತ ಹೇಳಿ ಶ್ರೀ ವೈಷ್ಣವರು ಇವತ್ತು ವಿಶೇಷವಾಗಿ ಗರುಡ ದೇವನಿಗೆ ಅಭಿಷೇಕವನ್ನ, ಪೂಜೆಯನ್ನ ಮಾಡಿ ಜೊತೆಗೆ ಆ ವಿನೀತೆಯನ್ನ ದಾಸ್ಯದಿಂದ ಮುಕ್ತಿ ಮಾಡಿದಂತಹ ಸರ್ಪಕುಲಕ್ಕೂ ಪೂಜೆಯನ್ನ ಸಲ್ಲಿಸ್ತಾರೆ. ಹಾಗಾಗಿ ಇವತ್ತು ಗರುಡ ಪಂಚಮಿಯನ್ನ ಕೂಡ ಬಹಳಷ್ಟು ದೇವಸ್ಥಾನಗಳಲ್ಲಿ ಆಚರಿಸ್ತಾರೆ. ಹೇಗಿತ್ತು ಈ ನಾಗರ ಪಂಚಮಿಯ ಈ ಮಾಹಿತಿ? ಹಾಗಾದ್ರೆ ಎಲ್ಲರೂ ಆನಂದವಾಗಿ, ಸಂತೋಷವಾಗಿ, ಹಾಗೇನೆ ಸಾಂಪ್ರದಾಯಿಕವಾಗಿ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ನಾಗರ ಪಂಚಮಿಯನ್ನ ಆಚರಿಸಿ ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಈ ದಿನ ಒಡ ಹುಟ್ಟಿದವರ ಹಬ್ಬ. ಎಲ್ಲ ಒಡ ಹುಟ್ಟಿದವರಿಗೂ ಆ, ಶುಭಾಶಯವನ್ನ ಕೋರುತ್ತಾ ಎಲ್ಲರ ತವರು ಮನೆ ಸಮೃದ್ಧವಾಗಿರಲಿ ಅಂತ ಹಾರೈಸ್ತಾ ಈ ದಿನದ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ. ನಮಸ್ಕಾರ.